ಬಂಗಾರದಿಯ ನನ್ನ ಗೆಳೆಯ, ನನ್ನ ಮರತ ಈಗ ನೀರತಿ, ಮಾಡಿದ ಪ್ರೀತಿಯ ನೀ ಮರತಿ. ಉಡಿಯಕ್ಕಿ ಹಾಕೊಂಡನ್ನ ಹೋಗುವಾಗ ನಿಂತಿದ್ದಿ ಹುಡುಗ ನೀ ಸಂಧ್ಯಾಗ, ಉಡಿಯಕ್ಕಿ ಹಾಕೊಂಡನ್ನ ಹೋಗುವಾಗ ನಿಂತಿದ್ದಿ ಹುಡುಗ ನೀ ಸಂಧ್ಯಾಗ, ಬಿಟ್ಟ ಹೋಗಬೇಡ ಗೆಳೆಯ. ಹೂ ಬೇಕೇನ್ರಿ ಹೂವ? ಬುಟ್ಟಿ ಕಳ್ದಾರವ್ರು. ಯಾರಿಗೆ ಬೇಕ್ರಿ ಹೂವ? ಸಂಪಿಗೆ ಹೂವ, ಮಲ್ಲಿಗೆ ಹೂವ ಅಲ್ರಿ. ಇವತ್ತ ನಮ್ದ ಎಣ್ಣೆ ಡಬ್ಬಿನೂ ಕಾಣುವಲ್ದು, ಇತ್ಲಾಗ ತೊದರ್ ಚಂದ್ರ ಅವನು ಕಾಣುವಲ್ಲ. ಎಲ್ಲಿಗೆ ಹೋಗಿರ್ಬೇಕು ಇವ್ರಿಬ್ರು ಅಂತೀನಿ.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿ ಯಾರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ. ಯಾರೆ ನೀನು ರೋಜಾ ಹೂವೇ, ಯಾರೆ ನೀನು ಮಲ್ಲಿಗೆ ಹೂವೇ, ಹೇಳಿ ಹೋ ಚೆಲುವೆ ಚೆಲುವಿನ ಹೂವೇ. ಯಾರೆ ನೀನು ರೋಜಾ ಹೂವೇ, ಯಾರೆ ನೀನು ಮಲ್ಲಿಗೆ ಹೂವೇ, ಹೇಳಿ ಹೋ ಚೆಲುವೆ ಚೆಲುವಿನ ಹೂವೇ.
ಹೌದಾ? ಬಿಡಬೇಡ. ಫೋಜು ಕೊಟ್ಟಾನೋ ಹುಡುಗ, ಫೋಜು ಕೊಟ್ಟಾನೋ, ಫೋಜು ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ. ಫೋಜು ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಫೋಜು ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ.
ನನ್ನ ಮಾತು ಕೇಳಲಿಲ್ಲ, ಒಡದೊಂದು ಹೇಳಲಿಲ್ಲ, ತಂದಿ ಹೋದಗ ಕಣ್ಣೀರ. ಇಷ್ಟ ದಿವಸ ಮಾಡಿದ್ದೆಲ್ಲ ಎಷ್ಟ ಬೇಗ ಮರತಿ, ಬಿಟ್ಟು ಹೊಂಟಿ ನನ್ನೂರ.
ಆ ಊರ ಅಗಸಿ ಬಾಗ್ಲಾಗೈತದು.
ಏ ಹುಡುಗಿ, ಕಾಣ್ತೈತಿಲ್ಲ ನನ್ನ ಉದ್ದಂದು?
ಯವ್ವ ಒಮ್ಮೆ ಏ ಹಂಗ್ಯಾಕ್ ಮಾಡ್ತೀರಿ ಸಾಹೇಬ್ರ? ಬರೋದರ ಈಗ ಬಂದಿನಿ, ಸ್ವಲ್ಪ ತಡ್ರಿ. ಕಾಣ್ತೈತಲ್ರಿ ನಂದು ಅನ್ನೋದ, ನಿಮ್ಮದು ನಮಗೆ ಏನು ಕಾಣಬೇಕು?
ಪುಂಗಿ ನೋಡಿರೇನ್ರಿ?
ಏ
ಏ ನೋಡಿ ಬಿಡ್ರಿ,
ಉದ್ದಂದು ಬಡಿಗೆ ಇರ್ಲಿ, ಎತ್ತು ಎತ್ತು ನಡಿ ನಡಿ. ನಡು ಬೀದಿಯಾಗ ಇಟ್ಕೊಂಡು ವ್ಯಾಪಾರ ಮಾಡಬಾರ್ದು ಅನ್ನೋದು ಗೊತ್ತಿಲ್ಲ.
ತಡ್ರಿ ಸಾಹೇಬ್ರ. ಹಿಂಗ ಯಾಕೆ ತಿವ್ಯಾಕತ್ತೀರಿ ನೀವು?
ಏ ಹುಡುಗಿ, ತಿವಿಲಾರ್ದ ಹೆಂಗ ತೋರ್ಸಕ್ ಬರ್ತೈತಿ?
ಹಂಗ್ಯಾಕ್ ಮಾಡಾಕತ್ತೀರಿ? ಆದ್ರ ನನಗ ಕೂತು ಒಯ್ಬೇಕಂತ ಮಾಡ್ಯಾರ ಅವ್ರು. ಹಂಗ್ಯಾಕ್ ಮಾಡಾಕತ್ತೀರಿ ಸಾಹೇಬ್ರ?
ಬಾಳೆಕಾಯಿ ನೋಡ್ರೇನ?
ಹಂಗ ಮಾಡಾಕ ಹೋಗ್ಬೇಡ್ರಿ. ಅಲ್ಲ ಎತ್ತ ಅಂದ್ರಲ್ಲ, ಅದು ಏನದು ಎತ್ತದು?
ಅದ ನಿನ್ನ ಹೂವಿನ ಬುಟ್ಟಿ.
ಅಲ್ಲ, ಸ್ವಲ್ಪ ತೋರ್ಸಲ್ಲ, ಅರ್ಬಿ ಹೋಳು ಮಾಡಿ ಹೂ ಹೂ ಹೆಂಗದ ಅನ್ನೋದು ನಾನು ಸ್ವಲ್ಪ ನೋಡ್ತೀನಿ.
ಅಲ್ರಿ ಸಾಹೇಬ್ರ, ಏನದು ನೀವು ನೋಡೋದು?
ಹೂ ಹುಡುಗಿ ಇಲ್ಲಿ ವ್ಯಾಪಾರ ಮಾಡ್ಬೇಕಾದ್ರೆ ನಮ್ಮಂಥವ್ರಿಗೆ ಕೇಳಿದಾಗ ಸ್ವಲ್ಪ ಕೊಡ್ಬೇಕ, ಅಂದ್ರ ನಾವು ಬಿಡ್ತೀವಿ.
ಹ್ಞೂ ಹಂಗೆ ಏನಾರ ಇದ್ರ ಸಾಹೇಬ್ರ ನೇರವಾಗಿ ಕೇಳ್ರಿ, ನಿಮಗೆ ಏನು ಬೇಕು ಅದನ್ನು ಕೊಡ್ತೀನಿ. ಅದನ್ನು ಬಿಟ್ಟು ನಿಮ್ಮ ಉದ್ದನ ಬಡಗಿಲಿ ನಮ್ಮನ್ನ ತಿವ್ಯಾಕತ್ತಿರಲ್ಲ, ಹಂಗ ತಿವ್ಯಾಕ ಹೋಗಬ್ಯಾಡ್ರಿ. ಅದೋಗ್ಲಿ ಬಿಡ್ರಿ ಸಾಹೇಬ್ರ, ಹುಟ್ಟಿಷ್ಟು ದೊಡ್ಡವರಾಗಿರ್ಲ, ಒಮ್ಮೆರ ಯಾವಾಕ್ಯಾರ ಬುಟ್ಟ್ಯಾಗ ಕೈ ಇಟ್ಟಿರ ಇಲ್ಲ, ಹಂಗಾರ ನಂದು ಒಂದು ಸ್ವಲ್ಪ ಹಿಡೀರಲ್ಲ
ಹೌದಾ ಹುಡುಗಿ, ತಿವಿಲ್ಯಾರ್ದ ಹೆಂಗೆ ತೋರ್ಸಾಕ ಬರ್ತೈತಿ? ಅಷ್ಟು ಅರ್ಧ ಐತೇನೋ ನಿನ್ನ ಹೊಟ್ಟಿ. ನೀ ಹ್ಞೂ ಅಂದ್ರೆ ನಾ ತುಂಬ್ತೀನಿ ನಿನ್ನ ಹೊಟ್ಟಿ, ಇಲ್ಲ ಅಂದ್ರೆ ಜಾಗ ಖಾಲಿ ಮಾಡು.
ನೀವು.
ಲೇಟ್ ಆದ್ರೆ ನೋಡಿ ಇಲ್ಲ ನನ್ನ ಬೆತ್ತ, ಬೇಕಾದ್ರೆ ಕೈ ಹಿಡಿದು ಕೈ ಆಡಿಸಿ ಹೆಂಗೈತೆ ಅನ್ನೋದು ನೋಡು.
ಅಯ್ಯಯ್ಯೋ ಹ್ಞೂ ಅಯ್ಯಯ್ಯಯ್ಯಯ್ಯ, ಹಂಗ ಅನ್ನಕ್ ಹೋಗ್ಬೇಡ್ರಿ ಸಾಹೇಬ್ರ. ನಾನು ಮೊದಲ ಬಡ ಹುಡುಗಿ, ಈ ಹೂವ ಮಾರಿ ಹೊಟ್ಟಿ ತುಂಬಿಸ್ಕೊಳಕದೀನಿ. ಹಂಗೆಲ್ಲ ನೀವು ನಿನಗ್ ಬಿಡುದಿಲ್ಲ ಬಿಡುದಿಲ್ಲ ಅಂದ್ರೆ ಹೆಂಗ್ರಿ ಸಾಹೇಬ್ರ?
ಯಾವ ಊರಾಕಿ?
ಏ ಹುಡುಗಿ, ಸರಿಯಾಗಿ ಹಿಡ್ಕೋ, ಯಾಕಂದ್ರೆ ಎದಕ್ಕಾರ ತುಚ್ಕೊಂಡಿ
ಆ ಅಯ್ಯಯ್ಯೋ ಸಾಹೇಬ್ರ, ಕೊಡ್ರಿ ನನಗ ಪೂರ್ತಿಯಾರ ಕೊಡು, ತಾಯಿಲ್ಲಿ ಬಿಡು.
ಪೂರಾ ಬಿಟ್ರೆ ಹೆಂಗೆ ಗೊತ್ತದ ಅದು?
ಯಾವ ಊರಾಕಿ?
ಆ ದುಡ್ನ್ಯಾಕಿ ಕಿತ್ತಾಕ.
ಎದಕ್ ಬಂದಿ?
ಅಯ್ಯಯ್ಯಯ್ಯೋ, ಎಷ್ಟು ಬಿರುಸ ಇದ್ರಿ ಸಾಹೇಬ್ರ ನಿಮ್ಮದು.
ಯಾಕೊಮ್ಮೆ ತುಚ್ಕೊಂಡ್ ನೋಡ್ಬೇಕಂತೇನು?
ಅಯ್ಯ, ಇದು ಅಲ್ಲ, ಇದರ ಅಪ್ಪನಂತ ಚುಚ್ಕೊಂಡಿನ ದೋಸ್ತನ.
ನೀ ರಗಡ್ ತುಚ್ಕೊಂಡಿ ಬಿಡು, ನೀ ಮತ್ತೆ ಇದಕ್ಕೆ ನಿಂತಿದಿ, ಮತ್ತೆ ತುಚ್ಕೊಳಕ್ಕೆ ಮತ್ತೆ ತುಚ್ಕೊಳಕ್ಕೆ ಇಲ್ಲ.
ಹಾ, ಬಾಯೊಳಗಿನ ಹಲ್ಲು ತೆಗಿತೀನಿ, ಉಲ್ಟಾ ಸೀದಾ ಮಾತಾಡಕತ್ತಲ್ಲ. ಹಾ ಹಾ
ನೋಡ ಹುಡುಗಿ, ಆ ನನ್ನ ಬೆತ್ತೆ ಬೇರೆ, ಆ ಬೆತ್ತೆ ಬೇರೆ.
ಮತ್ತೆ ಹಂಗ?
ಹಿಚ್ಕಿದ್ರ ಒಂದು ಕಿಲೋ ಹೂವಿಲ್ಲ, ಎಷ್ಟು ಅಳಿಗಾಡಿಸ್ತಿದ್ದೀನಿ
ಅಯ್ಯಯ್ಯಯ್ಯೋ, ಎಷ್ಟರ ಮೆತ್ತ ಕೊಟ್ಟನ್ರಿ ಆ ದೇವ್ರ ನಿಮ್ಮದು ಅಂತೇನಿ. ಹೋಗ್ಲಿ ಬಿಡ್ರಿ, ಒಮ್ಮೆರ ಹುಡುಗಿಗ ಬುಟ್ಟ್ಯಾಗ ಕೈ ಹಾಕಿಲ್ಲ ಅನ್ಸತ್ತ, ಒಮ್ಮೆರ ಈಗಾರ ಹಾಕಿ ನೋಡ್ರಿ, ಚಾನ್ಸ್ ಕೊಡಾಕ್ತೀನಿ.
ನೋಡು ಹುಡುಗಿ, ಅಂಥ ಹೂವಿನ ಬುಟ್ಟಿ ಯಾವ ಸಿಕ್ಕಿಲ್ಲ, ಸಿಕ್ಕ್ರ ಇಡ್ಬೇಕಂತ ಮಾಡೀನಿ.
ಹಾ ಏನ?
ಈಗ ಈಗ ನೀ ಸಿಕ್ಕಿ ನಿಂದ್ರದಾಗ ನಂದು ಇಡ್ಲೇನು
ಹ್ಞೂ ಏ ಏನ್ರಿ ಅದು ಇಡೋದು?
ಬೆತ್ತ?
ಅಯ್ಯ, ನೀವ್ ಹಿಂಗ ಕೈ ಹಿಡ್ಯಾಕತ್ರ ಸಾಹೇಬ್ರ ನಾ ಮನೆಗೆ ಹೋಗ್.
ಎಲ್ಲಿ ಮಾರಿ ಮನಿ?
ಎಲ್ಲಿ ಹೊಕ್ಕೆ ನನ್ನ ಮಾವನ ಮಗಳ?
ಅಯ್ಯಯ್ಯ ಮಾವ, ನೀನಾ ತದಲ್ ಚಂದ್ರ್ಯಾ? ಅಯ್ಯೋ, ನಾನು ಅದೇ ಅನ್ಕೊಂಡೆ, ಇಂಥ ರೋಡಿಗೆ ಹೊಸ ಕಾಕಿ ಅರ್ಬಿ ಬಂದೈತಂದ್ರ ಯಾರು ಇರ್ಬೋದು ಅಂತ. ಇದೇನಪ್ಪ ನೀನು ರೋಗ ಇದೆಲ್ಲಿದ್ ಬಂತು ನಿನಗ?
ನನ್ನ ಗೆ ನನ್ನ ಗೆಳೆಯ ಅರಿವಿ ಹೊಲ್ಯಾಕ ಕೊಟ್ಟಿದ,
ಎಲ್ಲಿ ಮಾರಿ ಮನಿ?
ಹ್ಞೂ
ಅದನ್ನ ನಾನು ಹಾಕೊಂಡು ಬಂದೀನಿ.
ಹ್ಮ್ ಬರ್ರಿ.
ನನ್ನ ಚಿನ್ನ,
ಹ್ಞೂ ರನ್ನ. ಹಾ
ಇದೇ ಖುಷಿಯಾಗ ಒಂದು ಹಾಡು ಹಾಡಿಬಿಡು.
ಒತ್ತಾಯದಿಂದ ಎಳ್ಕೊಂಡು ಬಂದಾರ, ಮತ್ತೆ ಅಟ್ರೆ ಮಾಡವಲ್ಲ, ಮತ್ತೆ ತಡ ಹೊಡಿಲಿ ಎಗ್ರೈಸ.
ಹೊಡಿಯ ಗಿಚ್ಚಿ ಗಿಲಿ ಗಿಲಿ.
ನಾ ಡ್ರೈವರ ಹೋ, ನೀ ನನ್ನ ಲವ್ವರ ಹೇ. ನಾ ಡ್ರೈವರ ನನ್ನ ಲವ್ವರ ಆಗಲ ದೂರ ಆಗಲ ದೂರ.
ಹೋಗ್ತ್ಯಾ ಚಿನ್ನು? ಹೋಗ್ತ್ಯಾ? ಹೋಗ್ಬಾ ಅಪ್ಪಿ, ಹೋಗ್ಬಾ. ನೀನು ಹೇಳಕ ಅರ್ಸಮೆ ಅದೀಯಾ? ಒಳ್ಳೆ ಬಾಣ.